ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಪಂಜಿನ ಮೆರವಣಿಗೆ ಮೂಲಕ ಸರ್ಕಾರಕ್ಕೆ ಕಾಯಮತಿ ಮಾಡಲು ಅತಿಥಿ ಉಪನ್ಯಾಸಕರ ಸಂಘದಿಂದ ಮನವಿ. ಹೇಳದೆ ಕೇಳದೆ ಕೆರೆ ಕೆನಾಲ್ ನೀರು ಬಿಟ್ಟಿರುವ ಸಣ್ಣ ನೀರಾವರಿ ಇಲಾಖೆಯ ಎಇ ಮತ್ತು ಜೆಇ ವಿರುದ್ಧ ಸೂಕ್ತ ಕಾನೂನು ಕ್ರಮಕ್ಕೆ ಸಂಜಯ್ ಕುಮಾರ್ ತುಳಸಿರಾಮ್ ಆಗ್ರಹ. ತುಮಕೂರಿನಲ್ಲಿ ಕ್ರೈಸ್ತರೊಂದಿಗೆ ನಾವು ಅಲ್ಪಸಂಖ್ಯಾತರ ಯೋಜನೆಯ ಬಗ್ಗೆ ಅರಿವು ಕಾರ್ಯಕ್ರಮ. ಚಿಂತಾಮಣಿಯಲ್ಲಿ Shri Manjunatha tractor and farm equipment ವತಿಯಿಂದ ಉಚಿತ ಆರೋಗ್ಯ ತಪಾಸಣೆ. ತುಮಕೂರಿನಲ್ಲಿ ವೀರ ವನಿತೆ ಒನಕೆ ಓಬವ್ವ ಮಹಿಳಾ ಬಳಗದ ವತಿಯಿಂದ ಓಬವ್ವನ ಜಯಂತಿ ಆಚರಣೆ. ಸುದ್ದಿಯ ವಿವರಗಳು. ಬೀದರ್ ನಗರದ ಬಸವೇಶ್ವರ ವೃತ್ತದಿಂದ ಶಿವಾಜಿ ವೃತ್ತದವರೆಗೆ 26ನೇ ದಿನದ ಧರಣಿಯಲ್ಲಿ ಅತಿಥಿ ಉಪನ್ಯಾಸಕರ ಪಂಜಿನ ಮೆರವಣಿಗೆ ಮೂಲಕ ಸರ್ಕಾರಕ್ಕೆ ತಮ್ಮ ಬಹುದಿನಗಳ ಬೇಡಿಕೆಯಾದ ಸೇವಾ ಕಾಯಮಾತಿ ಅಥವಾ ಭದ್ರತೆಯನ್ನು ಸರ್ಕಾರ ಕೊಡಬೇಕು ಎಂದು ಸರ್ಕಾರದ ಗಮನ ಸೆಳೆಯುವ ಪ್ರಯತ್ನ ಮಾಡಲಾಯಿತು. ಸುಮಾರು 15-20 ವರ್ಷಗಳಿಂದ ಎಲ್ಲ ವಿದ್ಯಾರ್ಹತೆಯನ್ನು ಪಡೆದು ಪ್ರಾಮಾಣಿಕ ಸೇವೆಯನ್ನು ಸಲ್ಲಿಸುತ್ತಾ ಬರುತ್ತಿದ್ದೇವೆ. ಆದರೂ ಸರ್ಕಾರಗಳು ನಮ್ಮ ಬೇಡಿಕೆಯನ್ನು ಈಡೇರಿಸುತ್ತೇವೆ ಎಂದು ಹೇಳಿ ಮೂಗಿಗೆ ತುಪ್ಪ ಒರೆಸುವ ಕೆಲಸವನ್ನು ಮಾಡುತ್ತಾ ಬರುತ್ತವೆ. ನಮ್ಮನ್ನು ಜೀತದಾಳಗಳಂತೆ ನಡೆಸಿಕೊಳ್ಳುತ್ತಿದ್ದಾರೆ. ನಮಗೆ ಉತ್ತಮ ಬದುಕು ನಡೆಸುವ ಹಕ್ಕಿಲ್ಲವ? ಗುರುಗಳನ್ನು ದೇವರಂತೆ ಪೂಜಿಸುವ ಸಮಾಜದಲ್ಲಿ ನಮ್ಮನ್ನು ಅತ್ಯಂತ ಕೀಳು ಮಟ್ಟದಲ್ಲಿ ಕಾಣುತ್ತಾ ಬಂದಿದ್ದಾರೆ. ಸರ್ಕಾರ ನಮ್ಮ ಪ್ರಾಮಾಣಿಕ ಸೇವೆಯನ್ನು ಪರಿಗಣಿಸಿ ನಮ್ಮ ಜ್ಞಾನ ಮತ್ತು ಅನುಭವವನ್ನು ಮಾನ್ಯತೆ ನೀಡಿ ಸರ್ಕಾರದ ಪ್ರಣಾಳಿಕೆಯಲ್ಲಿರುವಂತೆ ನಮ್ಮನ್ನು ಕಾಯಮತಿ ಮಾಡಲೇಬೇಕು. ಅಲ್ಲಿಯವರೆಗೂ ನಾವು ಹೋರಾಟವನ್ನು ಕೈಬಿಡುವುದಿಲ್ಲ. ತರಗತಿ ಬಹಿಷ್ಕರಿಸಿ ಹೀಗೆ ಮುಂದುವರಿಸುತ್ತೇವೆ ಎಂದು ಅತಿಥಿ ಉಪನ್ಯಾಸಕರು ಆಕ್ರೋಶ ವ್ಯಕ್ತಪಡಿಸಿದರು. ಮುಖ್ಯಮಂತ್ರಿಗಳು ಸಾಮಾಜಿಕ ನ್ಯಾಯದ ಪರ ಇರುವವರು ಹಾಗೂ ನುಡಿದಂತೆ ನಡೆಯುವ ಸರ್ಕಾರ ನಿಮ್ಮದಾಗಿದ್ದು ನಮ್ಮ ಬೇಡಿಕೆಯನ್ನು ಈಡೇರಿಸಬೇಕಾಗಿ ಅತಿಥಿ ಉಪನ್ಯಾಸಕರು ಮನವಿ ಮಾಡಿಕೊಂಡಿದ್ದಾರೆ. ಈ ಹೋರಾಟದಲ್ಲಿ ಭಾಗವಹಿಸಿ ಮಾತನಾಡಿದ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಉಪಾಧ್ಯಕ್ಷರಾದ ರಾಜೇಂದ್ರ ಕುಮಾರ್ ಗಂದಿಗೆ ಅವರು, ಅತಿಥಿ ಉಪನ್ಯಾಸಕರ ಬೇಡಿಕೆ ಬಹುದಿನದ ಬೇಡಿಕೆಯಾಗಿದೆ. ಸರ್ಕಾರ ತಮ್ಮ ಪ್ರಣಾಳಿಕೆಯಲ್ಲಿ ಕಾಯಮಾತಿ ನೀಡುತ್ತೇವೆ ಎಂದಿದೆ. ಅದರ ಪ್ರಕಾರ ನಡೆದುಕೊಳ್ಳಲಿ ಎಂದು ಹೇಳಿದರು. ಅತಿಥಿ ಉಪನ್ಯಾಸಕ ಎಂಬ ಅನಿಷ್ಟ ಪದ ಮೊದಲು ತೆಗೆದು ಹಾಕಬೇಕು. ಸರ್ಕಾರಕ್ಕೆ ಬಹಳಷ್ಟು ಹಣ ಉಳಿತಾಯ ಮಾಡಿದ್ದಾರೆ. ಅವರಿಗೂ ಗೌರವದಿಂದ ಬದುಕುವ ವ್ಯವಸ್ಥೆ ಮಾಡಿ ನೀಡಿದರು. ಈ ಸಂದರ್ಭದಲ್ಲಿ ಅತಿಥಿ ಉಪನ್ಯಾಸಕರ ಸಂಘದ ಬೀದರ್ ಜಿಲ್ಲಾಧ್ಯಕ್ಷ ಅನಿಲ್ ಕುಮಾರ್ ಶಿಂದೆ, ಡಾಕ್ಟರ್ ಬಂಡಯ್ಯ ಸ್ವಾಮಿ, ಡಾಕ್ಟರ್ ಸಚಿನ್ ಕಟ್ಟಿಮನಿ, ಚಂದ್ರಕಾಂತ್ ಬಾಲಾ ಬಾಳೂರೆ, ವಿವೇಕಾನಂದ ಟೋಕರೆ, ವಿಜಯಕುಮಾರ್, ಮಿಲಿಂದ್, ಪ್ರದೀಪ್ ರಾಜೋಲೆ, ಡಾಕ್ಟರ್ ಗಂಗೋ ಗಾಯತ್ರಿ, ವನಿತಾ ಭಾಂಗೆ, ಸಂಗೀತಾ ಡೊನ್ನೆ, ಡಾಕ್ಟರ್ ಬೇಬಿ, ಧನರಾಜ್ ತುಳಿಮೆ, ವೆಂಕಟ್ ಜಾಧವ್, ವಿವೇಕಾನಂದ, ವೀರಯ್ಯ ಸ್ವಾಮಿ, ಚೇತನ್, ಚಂದ್ರಕಾಂತ್ ಸಿಂಗ್, ದಯಾನಂದ್, ಪ್ರದೀಪ್ ರಾಜೋಳೆ, ಶರಣಪ್ಪ, ಹನುಮಂತ್ ದಾಸುರೆ, ವಿಷ್ಣುವರ್ಧನ್ ಚಿದ್ರಿ, ಅಕ್ಕ ಮಹಾದೇವಿ ಸೇರಿದಂತೆ ಅನೇಕ ಅತಿಥಿ ಉಪನ್ಯಾಸಕರು ಪಂಜಿನ ಮೆರವಣಿಗೆಯಲ್ಲಿ ಉಪಸ್ಥಿತರಿದ್ದರು. ಬೀದರ್ ಜಿಲ್ಲೆಯ ಔರಾದ್ ತಾಲೂಕಿನ ಭಂಡಾರ್ ಕುಮಟಾ ಗ್ರಾಮದಲ್ಲಿ ಸಣ್ಣ ನೀರಾವರಿ ಇಲಾಖೆಯ ಕೆರೆಯ ಎಡದಂಡೆ ಕೆನಾಲ್ಗೆ ಹೇಳದೆ ಕೇಳದೆ ನೀರು ಬಿಟ್ಟಿದ್ದರಿಂದ ಸಂಜಯ್ ಕುಮಾರ್ ತುಳಸಿರಾಮ್ ಅವರ ಸರ್ವೆ ನಂಬರ್ 117ರ 4 ಎಕರೆ 10 ಗುಂಟೆ ಭೂಮಿಯಲ್ಲಿ ನೀರು ಹಳ್ಳದಂತೆ ಹರಿಯುತ್ತಿದ್ದು, ಹೊಲದಲ್ಲಿ ಬೆಳೆದ ಬೆಳೆಗೆ ನೀರುಮಯವಾಗಿದೆ. ಹೊಲದಲ್ಲಿ ನೀರು ಹರಿಯುತ್ತಿದ್ದು ಹೇಳದೆ ಕೇಳದೆ ನೀರು ಬಿಟ್ಟ ಸಣ್ಣ ನೀರಾವರಿ ಇಲಾಖೆಯ ಎಇಇ ಮತ್ತು ಜೆಇ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಸಂತ್ರಸ್ತ ಸಂಜಯ್ ಕುಮಾರ್ ತುಳಸಿರಾಮ್ ಭಂಡಾರ್ ಕುಮಾರ್ ಅವರು ಬೀದರ್ ಜಿಲ್ಲಾಧಿಕಾರಿ ಗೋವಿಂದ ರೆಡ್ಡಿ ಅವರಿಗೆ ಸಲ್ಲಿಸಿದ ಮನವಿ ಪತ್ರದಲ್ಲಿ ವಿನಂತಿಸಿಕೊಂಡಿದ್ದಾರೆ. ಬೀದರ್ ಜಿಲ್ಲೆಯ ಔರಾದ್ ತಾಲೂಕಿನ ಭಂಡಾರ್ಕುಮಟ ಗ್ರಾಮದಲ್ಲಿರುವ ಕೆರೆಯಿಂದ ಬಲದಂಡೆ ಕೆನಾಲ್ಗೆ ನೀರು ಬಿಟ್ಟಿದ್ದರಿಂದ ಸರ್ವೆ ನಂಬರ್ 117 ಅಬಲಿಕ್ 2ರ ಸಂಜಯಕುಮಾರ್ ತಂದೆ ತುಳಸಿರಾಮ್ ಅವರ 4 ಎಕರೆ 10 ಗುಂಟೆ ಭೂಮಿಯಲ್ಲಿ ನೀರು ನಿಂತಿದೆ. ಹೊಲದಲ್ಲಿ ನೀರು ಹಳ್ಳದಂತೆ ರಭಸವಾಗಿ ಹರಿಯುತ್ತಿದೆ. ಇದರೊಂದಿಗೆ ಹೊಲದಲ್ಲಿರುವ ಮಣ್ಣು ಸಹ ನೀರಿನೊಂದಿಗೆ ಹರಿದು ಹೋಗುತ್ತಿದೆ ಎಂದು KADAMBA NEWS KANNADA ಸುದ್ದಿವಾಹಿನಿಯೊಂದಿಗೆ ಮಾತನಾಡುತ್ತಾ ಹೇಳಿದ್ದಾರೆ. ಸಣ್ಣ ನೀರಾವರಿ ಇಲಾಖೆ ಅಧಿಕಾರಿಗಳು ಕೆರೆಯ ನೀರು ಬಿಡುವಾಗ ಸೌಜನ್ಯಕ್ಕಾದರೂ ಗ್ರಾಮದ ಜನರಿಗೆ ಡಂಗೂರು ಹೊಡೆದು ಒಂದು ದಿನ ಮುಂಚೆ ಅಥವಾ ರಾತ್ರಿ ವೇಳೆಯಾದರೂ ಸೂಚನೆ ನೀಡಿದ್ದಾರೆ. ಕೆರೆ ಕೆಳಗಿರುವ ಹೊಲ ಗದ್ದೆಗಳ ಮಾಲೀಕರು ತಮ್ಮ ತಮ್ಮ ಹೊಲ ಗದ್ದೆಗಳಲ್ಲಿ ಬೆಳೆದ ಬೆಳೆಗಳನ್ನು ಸಂರಕ್ಷಣೆ ಮಾಡಿಕೊಳ್ಳಲು ಅನುಕೂಲವಾಗುತ್ತದೆ. ದಿನಾಂಕ 19ರಂದು ಬೆಳಗ್ಗೆ 10 ಗಂಟೆ ಸುಮಾರಿಗೆ ಕೆರೆಯ ಬಲದಂಡೆ ಕೆನಾಲ್ಗೆ ನೀರು ಬಿಟ್ಟಿದ್ದರಿಂದ ನನ್ನ ಹೊಲದಲ್ಲಿ ದೊಡ್ಡ ಮಟ್ಟದ ಹಳ್ಳ ಹರಿಯುತ್ತಿದೆ. ಅಲ್ಲದೆ ಹೊಲದಲ್ಲಿ ನೀರು ನಿಂತಿದೆ. ಬೆಳೆದ ಬಿಳಿ ಜೋಳ ನೀರಿನಲ್ಲಿ ಬಾಡುವಂತ ಸ್ಥಿತಿಯಲ್ಲಿ ಈ ಹಿಂದೆಯೂ ಇದೇ ರೀತಿ ನೀರು ಬಿಟ್ಟಿರುವ ಸಣ್ಣ ನೀರಾವರಿ ಇಲಾಖೆಯ ಎಇ ಮತ್ತು ಜೆಇ ಅವರಿಗೆ ಈ ಬಗ್ಗೆ ಕೇಳಿದರೆ ಹಾರೈಕೆಯ ಉತ್ತರ ನೀಡಿದ್ದಾರೆ. ಈಗಲೂ ಸಹ ಎಇ ಮತ್ತು ಜೆಇ ಇಲ್ಲಿಗೆ ಹೋಗುತ್ತಾರೋ ಹೋಗಿ ನನಗೆ ಯಾರು ಏನು ಮಾಡುವುದಿಲ್ಲ ಎಂದು ಜಂಬದಿಂದ ಹೇಳುತ್ತಿದ್ದಾರೆ. ಆದುದರಿಂದ ಎಇ ಮತ್ತು ಜೆಇ ವಿರುದ್ಧ ಕಾನೂನು ಕ್ರಮ ಕೈಗೊಂಡು ನನಗೆ ನ್ಯಾಯ ಒದಗಿಸಿಕೊಡಬೇಕು ಹಾಗೂ ಭಂಡಾರ್ಕುಮಟ ಕೆರೆಯ ಬಲದಂಡೆ ಕೆನಾಲ್ ಅನ್ನು ಮುಚ್ಚಿ ಹಾಕಬೇಕು ಎಂದು ಆಗ್ರಹಿಸಿದ್ದಾರೆ.
मैं संजय कुमार भंडारकुमटा, सर्वे नंबर 117 MI का पानी जो है सो कैनल को छोड़ने के बाद हमारे खेत में पूरा पानी जो है सो पूरा ऐसा नाला गैसर का जा रहा है। और जय साहब को भी फ़ोन करा मैं, तो फ़ोन करे तो मैं कल आता हूँ परसों आता हूँ बोल के बोल रहे उन्होंने। और AW साहब को भी फ़ोन करे तो उन्होंने बोल रहे हम नहीं छोड़ रहे बोल के बोल रहे पानी। और पानी छोड़े तो ऐसा छोड़े कि पूरा पूछना नहीं, ऐसा पानी छोड़े उन्होंने। और सब हम परेशान हैं। और बोलो तो जो पानी जो है सो हमारे खेत में आके पूरा पानी जाके ऐसा मट्टी धो के चले जा रहा पानी, और ऐसा नाला ऐसा का आ रहा। और वो रिपेयर ही नहीं कर रहे, रिपेयर करे बोल के बोल रहे कुछ भी नहीं। पूरा पानी जो है सो कैनल जो है सो लीकेज है, लीकेज रहने की वजह से हमारे खेत में पूरा पानी आ जा रहा। 117 सर्वे नंबर 4 एकड़ 10 गुंठे भंडार कुमटा ग्राम के तालाब का पानी जो है सो राइट कैनल का, उसमें से पानी कौन छोड़े बोल के बोले तो भी कोई बोलने को तैयार नहीं सर, हम छोड़े नहीं और उन्होंने छोड़े नहीं बोल के बोल रहे, जय साहब भी बोल रहे और MI ये AW साहब भी बोल रहे। तो ये हम पूछने गए तो उन्होंने बोल रहे हम नहीं छोड़े, तुमको जो करना है वो कर लो बोल के बोल रहे हमको। तो उसीलिए हम साहब जो है सो ये अर्जी लिख के DC साहब को भी दे रहे और बोलते हैं यहाँ पे KADAMBA NEWS को भी आके मिल के बात कर रहे हम।
ತುಮಕೂರು ನಗರದ ಸಿಎಸ್ಐ ಬಿಷನ್ಗಿಲ್ ಹಾಲ್ನಲ್ಲಿ ತುಮಕೂರು ಏರಿಯಾ ಕೌನ್ಸಿಲ್ ಹಾಗೂ ಹಾಲಪ್ಪ ಪ್ರತಿಷ್ಠಾನ ವತಿಯಿಂದ ಸಭಾಪಾಲಕರುಗಳ ಮತ್ತು ಸಭಾಪಾಲನಾ ಸಮಿತಿಯ ಸದಸ್ಯರುಗಳ ಸಮಿತಿಯನ್ನು ಕ್ರೈಸ್ತರೊಂದಿಗೆ ನಾವು ಎಂಬ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ತುಮಕೂರು ನಗರದ ಸಿಎಸ್ಐ ಲೇಔಟ್ನ ಸಿಎಸ್ಐ ಬಿಷಪ್ ಗಿಲ್ ಹಾಲ್ನಲ್ಲಿ ಹಾಲಪ್ಪ ಪ್ರತಿಷ್ಠಾನ ವತಿಯಿಂದ ಆಯೋಜಿಸಿದ್ದ ಕ್ರೈಸ್ತರೊಂದಿಗೆ ನಾವು ಅಲ್ಪಸಂಖ್ಯಾತರ ಯೋಜನೆಗಳ ಅರಿವು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಕೌಶಲ್ಯ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷ ಮುರಳೀಧರ್ ಹಾಲಪ್ಪ ಅವರು, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಅಲ್ಪಸಂಖ್ಯಾತರ ಅಭಿವೃದ್ಧಿಗೆ ಹಲವಾರು ಯೋಜನೆಗಳನ್ನು ಜಾರಿ ತೆಗೆದಿದ್ದು, ಕ್ರೈಸ್ತರು ಸರ್ಕಾರದ ಸವಲತ್ತು ಬಳಕೆಗೆ ಅಗತ್ಯವಿರುವ ಮಾಹಿತಿ ನೀಡುವ ಸಲುವಾಗಿ ಕ್ರೈಸ್ತರೊಂದಿಗೆ ನಾವು ಎಂಬ ಕಾರ್ಯಕ್ರಮವನ್ನು ಹಾಲಪ್ಪ ಫೌಂಡೇಶನ್ ಅಡಿಯಲ್ಲಿ ಆಯೋಜಿಸಲಾಗಿದೆ ಎಂದು ತಿಳಿಸಿದ್ದಾರೆ. ಅಲ್ಪಸಂಖ್ಯಾತರ ಸಮುದಾಯದಲ್ಲಿ ಕ್ರೈಸ್ತರು ಸರ್ಕಾರಿ ಸವಲತ್ತುಗಳಿಗೆ ಅರ್ಜಿ ಸಲ್ಲಿಸುವುದು ಕಡಿಮೆ. ಯುವಜನರ ಅಭಿವೃದ್ಧಿಗೆ ದೊರೆಯುವ ಸಾಲ ಸೌಲಭ್ಯಗಳ ಬಗ್ಗೆ ಮಾಹಿತಿ ನೀಡುವ ಉದ್ದೇಶದಿಂದ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಹಾಗೂ ಕರ್ನಾಟಕ ಉದ್ಯಮಶೀಲತಾ ಅಭಿವೃದ್ಧಿ ಕೇಂದ್ರ ಸಿಡಕ್ ಅಧಿಕಾರಿಗಳಿಂದ ಮಾಹಿತಿ ನೀಡುವ ಕಾರ್ಯಕ್ರಮ ಇದಾಗಿದೆ ಎಂದರು. ಶಿಕ್ಷಣ ಮತ್ತು ಆರೋಗ್ಯ ಸೇವೆಗೆ ಪ್ರಪಂಚದಲ್ಲಿಯೇ ಕ್ರೈಸ್ತ ಮಿಷನರಿಗಳು ಹೆಸರುವಾಸಿಯಾಗಿವೆ. ಆದರೆ ಸರ್ಕಾರಿ ಸವಲತ್ತು ಬಳಕೆಯಲ್ಲಿ ಅಷ್ಟೊಂದು ಆಸಕ್ತಿ ತೋರುತ್ತಿಲ್ಲ. ಕಲ್ಯಾಣ ರಾಜ್ಯದಲ್ಲಿ ಎಲ್ಲರಿಗೂ ಗೌರವಯುತ ಬದುಕು ಕಟ್ಟಿಕೊಳ್ಳುವ ಹಕ್ಕಿದೆ. ಸ್ವಯಂ ಉದ್ಯೋಗ, ವಿದೇಶಿ ಶಿಕ್ಷಣಕ್ಕೆ ಸಾಲ ಸೌಲಭ್ಯ, ವಿದ್ಯಾರ್ಥಿ ವೇತನ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿ ಸೇರಿದಂತೆ ಹಲವಾರು ಸವಲತ್ತುಗಳು ಇಲಾಖೆಯಲ್ಲಿದ್ದು, ಇವುಗಳನ್ನು ಬಳಸಿಕೊಂಡು ಇತರ ಸಮುದಾಯದವರಂತೆ ತಾವುಗಳು ಮುಂದೆ ಬರಬೇಕೆಂಬುದು ನಮ್ಮ ಇಚ್ಛೆಯಾಗಿದ್ದು, ನಿಮ್ಮ ಎಲ್ಲ ಸಮಸ್ಯೆಗಳ ಪರಿಹಾರಕ್ಕೆ ನಾವು ಸದಾ ನಿಮ್ಮೊಂದಿಗೆ ಇರುವುದಾಗಿ ಮುರಳೀಧರ್ ಹಾಲಪ್ಪ ಭರವಸೆ ನೀಡಿದರು. ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದ ಮಾಜಿ ನಿರ್ದೇಶಕಿ ಮೆಟ್ಟಿನಳ್ಳಿ ಡಿಸೋಜ ಅವರು ಮಾತನಾಡುತ್ತಾ, ಸರ್ಕಾರಿ ಸವಲತ್ತು ಬಳಕೆಯಲ್ಲಿ ಮಂಗಳೂರಿಗೆ ಹೋಲಿಕೆ ಮಾಡಿದರೆ ಈ ಭಾಗದ ಕ್ರೈಸ್ತರು ಹಿಂದಿದ್ದಾರೆ. ಹಾಗಾಗಿ ಸರ್ಕಾರದ ಸವಲತ್ತುಗಳ ಬಗ್ಗೆ ಭಾನುವಾರದ ಸಭೆಗಳಲ್ಲಿ ಕರಪತ್ರದ ಮೂಲಕ ಮಾಹಿತಿ ನೀಡಿದರೆ ಹೆಚ್ಚು ಜನರಿಗೆ ತಲುಪಲಿದೆ. ಅಲ್ಲದೆ ಅಲ್ಪಸಂಖ್ಯಾತರ ಕಚೇರಿಯಲ್ಲಿ ಸ್ನೇಹಪರ ಆಡಳಿತ ದೊರೆಯಲಿದೆ. ಮಾಹಿತಿಗಾಗಿ ಹೆಲ್ಪ್ ಡೆಸ್ಕ್ ಆರಂಭಿಸುವಂತೆ ಸಲಹೆ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ತುಮಕೂರು ಏರಿಯಾ ಕೌನ್ಸಿಲಿನ ಅಧ್ಯಕ್ಷರಾದ ರೆವರೆಂಡ್ ಮನೋಜ್ ಕುಮಾರ್ ವಹಿಸಿದ್ದ ವೇದಿಕೆಯಲ್ಲಿ ಎಎಸ್ಐ ವಿವಿಧ ಸಭಾಪಾಲಕರಾದ Morgan Sundar, Mithun Kumar, Elizabeth Hebik, Solomon Paul, Sunith Manoj, Samson Samuel, Pradeep, Sanjayamma, Shweta, Bishop ಶಾಲೆಯ ಪ್ರಾಂಶುಪಾಲರಾದ ಎಂ ಫ್ಲಾರೆನ್ಸ್, ಯೂನಿಯನ್ ಕ್ರಿಶ್ಚಿಯನ್ ಕಾಲೇಜಿನ ಪ್ರಾಂಶುಪಾಲರಾದ ಜಾಯ್ ನೆರೆಲಾ, ಕಾರ್ಯಕ್ರಮದ ಆಯೋಜಕರಾದ ಸಂಜು ಸುಂದರ್ ಕುಮಾರ್, ತುಮಕೂರು ಏರಿಯಾ ಕಾರ್ಯದರ್ಶಿ, ಖಜಾಂಚಿ, ಎಲ್ಲಾ ಸಭಾಪಾಲಕರು ಮತ್ತು ಸಭಾಪಾಲನಾ ಸಮಿತಿಗಳ ಸದಸ್ಯರು ಉಪಸ್ಥಿತರಿದ್ದರು.
ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮ, ಸಿಡಾಕ್ ಸಂಸ್ಥೆ ಇಲಾಖೆ, ಇವರೆಲ್ಲರೂ ನಮ್ಮೊಂದಿಗೆ ಬಂದಿರೋದು. ಹಾಗೇನೆ ಅಲ್ಪಸಂಖ್ಯಾತರ ಆಯೋಗದ ಸದಸ್ಯರಾಗಿದ್ದಂಥ ಮೆಟಲ್ಡಾ ಡಿಸೋಜ ಅವರು ನಮ್ಮೊಂದಿಗೆ ಎಲ್ಲರೂ ಇಲ್ಲಿಗೆ ಬಂದಿರೋದು. ನಿಮಗೆ ಸರ್ಕಾರದ ಯೋಜನೆಗಳು, ಅದು ರಾಜ್ಯ ಸರ್ಕಾರ ಇರ್ಬೋದು ಅಥವಾ ಕೇಂದ್ರ ಸರ್ಕಾರ ಇರ್ಬೋದು, ಅವರ ಕಾರ್ಯಕ್ರಮಗಳು ಏನೇನಿದ್ದಾವೆ ನಿಮಗಳಿಗೆ ತಲುಪಬೇಕು, ನಿಮ್ಮ ಮುಖೇನ ಸಾಮಾನ್ಯ ಜನರಿಗೆ ಅದು ಮುಟ್ಟಬೇಕದು ಅಂತ ಇದೊಂದೇ ಕಾಳಜಿ, ಇದೊಂದೇ ಕಳಕಳಿಯಿಂದ ಇವತ್ತಿಲ್ಲಿ ನಾವೊಂದು ಸಭೆ ಸೇರಬೇಕು ಅಂತೇಳಿ. ಇದರಲ್ಲಿ ನಾವು ದೊಡ್ಡದಾದ ಸಂಖ್ಯೆಯಲ್ಲಿ ಸಹಸ್ರಾರು ಜನ ಸಾರ್ವಜನಿಕರು ಬೇಡ, ಯಾರು ಜವಾಬ್ದಾರಿಯುತದಿಂದ ಇರ್ತಾರೆ, ಯಾರಿಗೆ ಬದ್ಧತೆ ಇರ್ತದೆ, ಯಾರ ಮುಖೇನ ಈ ಕಾರ್ಯಕ್ರಮಗಳು ಜನಸಾಮಾನ್ಯರಿಗೆ, the end person ಅವ್ರಿಗೆ ಯಾವಾಗ ರೀಚ್ ಆಗುತ್ತೆ ಅಷ್ಟು ಸಾಕಾಗಿತ್ತು ನಮಗೆ. ಇವತ್ತು ಇದನ್ನು ಅತ್ಯುತ್ತಮವಾದಂಥ ಸಭೆನ ಇವತ್ತಿಲ್ಲಿ ಏರ್ಪಾಡು ಮಾಡಿದ್ದಾರೆ. ಇದನ್ನು ಅವ್ರಿಗೆಲ್ಲರಿಗೂ, ಆಯೋಜಕರಿಗೆ.
ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರದ ವಾರ್ಡ್ ಸಂಖ್ಯೆ 31ರ ತಿಮ್ಮಸಂದ್ರ ಬಳಿ ಇರುವ Shri Manjunatha tractor and farm equipment ವತಿಯಿಂದ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಆಯೋಜಿಸಲಾಗಿತ್ತು. ಸ್ವರಾಜ್ರವರ 50ನೇ ವಾರ್ಷಿಕೋತ್ಸವ ಹಾಗೂ Swaraj fit family fit tractor ವತಿಯಿಂದ ಆಯೋಜಿಸಿದ ಉಚಿತ ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ಶುಗರ್, ಬಿಪಿ, ರಕ್ತ ಗುಂಪು, ಹಿಮಾಗ್ಲೋಬಿನ್, ಕಣ್ಣಿನ ತಪಾಸಣೆ ಹಾಗೂ ಆರೋಗ್ಯಕ್ಕೆ ಸಂಬಂಧಿಸಿದ ಎಲ್ಲ ತಪಾಸಣೆಯನ್ನು ಮಾಡಲಾಯಿತು.
ತುಮಕೂರು ನಗರದ ದಲಿತ ಛಲವಾದಿ ಮಹಾಸಭಾ ಸಭಾಂಗಣದಲ್ಲಿ ವೀರವನಿತೆ ಒನಕೆ ಓಬವ್ವ ಮಹಿಳಾ ಬಳಗ ಆಯೋಜಿಸಿದ್ದ ಒನಕೆ ಓಬವ್ವ ಜಯಂತಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಕಲಾಶ್ರೀ ಡಾಕ್ಟರ್ ಲಕ್ಷ್ಮಣ್ ದಾಸ ಅವರು, ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಕಿತ್ತೂರು ರಾಣಿ ಚೆನ್ನಮ್ಮ, ರಾಣಿ ಅಬ್ಬಕ್ಕ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅವರ ಸಾಲಿಗೆ ಸೇರಿದ ಧೀರ ಮಹಿಳೆ ಒನಕೆ ಓಬವ್ವ ಎಂದು ತಿಳಿಸಿದರು. ಚಿತ್ರದುರ್ಗದ ಕೋಟೆಯನ್ನು ಮುತ್ತಿದ ಹೈದರಾಲಿಯ ಸೈನ್ಯವನ್ನು ಸದೆಬಡೆದು ಕೋಟೆಯನ್ನು ಕಾಪಾಡಿದ ವೀರವನಿತೆ ಒನಕೆ ಓಬವ್ವ ಕೇವಲ ಛಲವಾದಿ ಸಮುದಾಯಕ್ಕಲ್ಲ, ಇಡೀ ಮಹಿಳಾ ಕುಲಕ್ಕೆ ಮಾದರಿಯಾಗಿದ್ದಾರೆ. ಇಂದು ಮಹಿಳೆಯರು ಎಲ್ಲ ಕ್ಷೇತ್ರಗಳಲ್ಲಿಯೂ ಮುಂದಿದ್ದಾರೆ. ಸೇನೆ, ವಿಮಾನದ ಪೈಲಟ್, ಅಂತರಿಕ್ಷ ಗಗನಯಾತ್ರಿಗಳಾಗಿಯೂ ಮಹಿಳೆಯರು ಯಶಸ್ಸು ಸಾಧಿಸಿದ್ದಾರೆ. ಆದರೆ ಯಾವುದೇ ಶಿಕ್ಷಣವಿಲ್ಲದೆ ಲೋಕ ರೂಢಿಯಿಂದ ಬಂದ ಜ್ಞಾನವನ್ನು ಸಮಯಕ್ಕೆ ತಕ್ಕಂತೆ ಉಪಯೋಗಿಸಿ ಒನಕೆಯನ್ನೇ ಅಸ್ತ್ರವಾಗಿಸಿ ನೂರಾರು ಎದುರಾಳಿ ಸೈನಿಕರ ರುಂಡ ಚೆಂಡಾಡಿದ ಒನಕೆ ಓಬವ್ವನ ಯುಕ್ತಿ ಮತ್ತು ಭಕ್ತಿಯನ್ನು ನಾವೆಲ್ಲರೂ ಮೆಚ್ಚಲೇಬೇಕಾಗಿದೆ ಎಂದು ಡಾಕ್ಟರ್ ಲಕ್ಷ್ಮಣ್ ದಾಸ್ ಅವರು ಕೊಂಡಾಡಿದರು. ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಹಾಗೂ ಕೌಶಲ ಅಭಿವೃದ್ಧಿ ಅವಿಸ್ಮರಣೀಯ ಕಾರ್ಯಕ್ರಮ ನೂರಾರು ಮಹಿಳೆಯರು ಸೇರಿ ಒನಕೆ ಓಬವ್ವ ಜಯಂತಿ ಆಚರಿಸುವ ಮೂಲಕ ಸರ್ಕಾರಕ್ಕೆ ಒಂದು ಮಾದರಿಯನ್ನು ತೋರಿಸಿದ್ದೀರಿ. ಇದೇ ರೀತಿ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿಯೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಜೊತೆಗೂಡಿ ಸಾವಿರಾರು ಮಹಿಳೆಯರ ಸಮ್ಮುಖದಲ್ಲಿ ವೀರ ವನಿತೆ ಒನಕೆ ಓಬವ್ವ ಜಯಂತಿ ಆಚರಿಸುವ ಮೂಲಕ ಇಡೀ ನಾಡಿಗೆ ಒಳ್ಳೆಯ ಸಂದೇಶವನ್ನು ನೀಡಲಿ ಎಂದರು. ಒನಕೆ ಓಬವ್ವ ಜಯಂತಿ ಕೇವಲ ಸಾಂಕೇತಿಕ ಕಾರ್ಯಕ್ರಮವಾಗಿದೆ, ಇದೊಂದು ತತ್ವ ಸಿದ್ಧಾಂತವನ್ನು ಸಾರುವ ಕಾರ್ಯಕ್ರಮವಾಗಬೇಕು. ಈ ನಿಟ್ಟಿನಲ್ಲಿ ವೀರ ವನಿತೆ ಒನಕೆ ಓಬವ್ವ ಮಹಿಳಾ ಬಳಗ ಈ ನಿಟ್ಟಿನಲ್ಲಿ ಮುಂದಿನ ಹೆಜ್ಜೆ ಇಡಲಿ, ನಿಮ್ಮೊಂದಿಗೆ ನಾವಿದ್ದೇವೆ ಎಂಬ ಭರವಸೆಯನ್ನು ಮುರಳೀಧರ್ ಹಾಲಪ್ಪ ನೀಡಿದರು. ಕಾರ್ಯಕ್ರಮದಲ್ಲಿ ಪಾಲಿಕೆ ಸದಸ್ಯರಾದ ಶ್ರೀಮತಿ ರೂಪಾ ಶೆಟ್ಟಳಯ್ಯ ಸೇರಿದಂತೆ ವೀರ ವನಿತೆ ಒನಕೆ ಓಬವ್ವ ಮಹಿಳಾ ಬಳಗದ ಅಧ್ಯಕ್ಷರಾದ ಶ್ರೀಮತಿ ವಿಜಯಲಕ್ಷ್ಮಿ ಎಂಆರ್, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಚಂದ್ರಶೇಖರ್ ಗೌಡ, ಕಾಂಗ್ರೆಸ್ ಮುಖಂಡ ಇಕ್ಬಾಲ್ ಅಹಮದ್, ದಲಿತ ಛಲವಾದಿ ಮಹಾಸಭಾದ ಸದಸ್ಯರು ಒನಕೆ ಓಬವ್ವ ವಂಶಸ್ಥರಾದ ಶ್ರೀಮತಿ ಸುವರ್ಣಮ್ಮ ಮತ್ತಿತರರು ಉಪಸ್ಥಿತರಿದ್ದರು.
ಅಂತಹ ವೀರ ವನಿತೆಯ ಹೆಸರನ್ನು ಸ್ಮರಿಸುವಂತ ಈ ಕಾರ್ಯಕ್ರಮ ನೀವು ಮಾಡಿದಿರಲ್ಲ, ನಾವೆಲ್ಲರೂ ಕೂಡ ನಿಮಗೆ ಧನ್ಯವಾದಗಳು ಹೇಳ್ತೇವೆ. ಬಹಳ ಸಂತೋಷ ಆಗಿದೆ, ಬಹಳ ಸಂತೋಷ ಆಗಿದೆ. ಈ ನಮ್ಮ ಭವನ ತುಂಬಿದೆ, ನೀವೆಲ್ಲ ಇಲ್ಲಿ ಬಂದು ಆಸೀನರಾಗಿದ್ದೀರಿ. ನಿಮ್ಮ ಜೊತೆಲಿ ನಾವೆಲ್ಲರೂ ಕೂಡ ಇದೀವಿ. ಇಂಥ ಕಾರ್ಯಕ್ರಮಗಳನ್ನು ಆಗಾಗ ಆಗಾಗ ಮಾಡ್ತಾ ಇರಿ. ನಮ್ಮ ಪರಮೇಶ್ವರ್ ಸಾಹೇಬರಿಗೆ ಇಷ್ಟೊಂದು ಜನ ನೀವು ಸೇರ್ತೀರಾ ಅಂತ ಗೊತ್ತಿದ್ರೆ ಅವ್ರು ನಿಜವಾಗ್ಲೂ ಬರ್ತಾ ಇದ್ರು. ಅವರಿಗೆ ಬಿಡುವಿಲ್ಲದ ಕಾರ್ಯಕ್ರಮ, ಕ್ಷಣ ಕ್ಷಣಕ್ಕೂ ಕೂಡ ಅವರಿಗೆ, ಹೆಜ್ಜೆ ಹೆಜ್ಜೆಗೂ ಕೂಡ ಅವರಿಗೆ ಬಹಳ ಬಹಳ ತುರ್ತು ಸಮಯ ಈಗ ಅದು. ಅಂತ ಸಮಯದಲ್ಲಿ ಅವರು ಈಗ ಬರ್ತಾರೆ ಅಂತ ನಿರೀಕ್ಷೆ ಇಟ್ಕೊಳ್ಳೇಬಾರ್ದು ನಾವು, ಅಷ್ಟು ಬ್ಯುಸಿ ಇದ್ದಾರೆ ಅವರು. ಅದರಿಂದ ಒಂದ್ಸಲಿ ಜೋರಾಗಿ ಡಾಕ್ಟರ್ ಜಿ ಪರಮೇಶ್ವರ್ ಸರ್ಗೆ ಜೈವಾಗಲಿ. ಅವರೆಲ್ಲ ನಮ್ಮ ನಾಯಕರು, ಅವರು ಅವರಿದ್ರೆ ನಾವು, ಅವರಿರ್ಬೇಕು, ಅವರೆಲ್ಲ ಚೆನ್ನಾಗಿದ್ರೆ ಸಾಕು ಅನ್ನೋ ಭಾವನೆ ಹೆಣ್ಮಕ್ಳಲ್ಲಿ ಇರ್ಬೇಕು ನಿಮಗೆಲ್ಲ. ನೀವೆಲ್ಲ ಅವ್ರಿಗೆ ಆಶೀರ್ವಾದ ಮಾಡಬೇಕು. ಜೊತೆಗೆ ಇಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಸಾಂಸ್ಕೃತಿಕವಾಗಿ ಬಹಳ ಎತ್ತರದಲ್ಲಿರೋರು. ಮುರಳೀಧರ ಹಾಲಪ್ಪ ಸರ್ ಅವರು ಸಿನಿಮಾ ನಿರ್ಮಾಪಕರು, ನಿರ್ದೇಶಕರು ಆಗಿ ಚಲನಚಿತ್ರಕ್ಕೆ ಸೈನೈಡ್ ಅನ್ನೋ ಒಂದು ಸಿನಿಮಾ ಲೋಕವಿಖ್ಯಾತವಾಯಿತು.
ಅತ್ಯುತ್ತಮವಾದಂಥ ಅವಿಸ್ಮರಣೀಯವಾದಂಥ ಕಾರ್ಯಕ್ರಮವನ್ನು ತುಮಕೂರು ನಗರದಲ್ಲಿ ತಾವುಗಳೆಲ್ಲ ವನಿತೆಯರು ಸೇರಿ ಆಯೋಜನೆ ಮಾಡಿದ್ದೀರಾ. ಇದು ಜಿಲ್ಲಾಡಳಿತ ಹಾಗೂ ರಾಜ್ಯ ಸರ್ಕಾರಕ್ಕೆ ಒಂದು ಮಾದರಿ ಕಾರ್ಯಕ್ರಮ ಇದು. ನಿಜವಾಗ್ಲೂ ಚಿತ್ರದುರ್ಗದಲ್ಲಿ ಸಾಂಕೇತಿಕವಾಗಿ ನಮ್ಮ ಕರ್ನಾಟಕ ಸರ್ಕಾರ ಹಾಗೂ ಚಿತ್ರದುರ್ಗ ಜಿಲ್ಲಾಡಳಿತ ಒಂದು ಕಾರ್ಯಕ್ರಮವನ್ನು, ಒಂದು ಚಟುವಟಿಕೆಯನ್ನು ಮಾಡ್ತಾರೆ ಹೊರತುಪಡಿಸಿ ಇಂಥ ಅಭೂತವಾರುವಂಥ ಅದ್ಭುತ ಕಾರ್ಯಕ್ರಮವನ್ನು ನಿಜವಾಗ್ಲೂ ನೀವು ಮಾಡಿ ಒಂದು ಸಾಧನೆ ಥರ ಸರ್ಕಾರಕ್ಕೆ ತೋರಿಸಿದಿರ. ನಮ್ಮ ಉದ್ದೇಶ ಇದ್ದಿದ್ದು ಕನ್ನಡ ಸಂಸ್ಕೃತಿ, ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ನ ಇಲ್ಲಿ ಕರೆಸಿ ತುಮಕೂರಿಗೆ ಸಹಸ್ರಾರು ಮಂದಿ ಮಹಿಳೆಯರ ಉಪಸ್ಥಿತಿನಲ್ಲಿ ಒಂದು ಇಡೀ ನಾಡಿಗೆ ಒಂದು ಸಂದೇಶ ಕೊಡಬೇಕು ಅಂತ ಇತ್ತದು. ಅದರ ಮುಖೇನ ಎಲ್ಲ ಕಡೆನೂ ವೀರವನಿತೆ ಓಬವ್ವನ ಹೆಸರಲ್ಲಿ ಪ್ರಶಸ್ತಿ ಹಾಗೂ ಒಂದು ಸ್ಕಾಲರ್ಶಿಪ್ಗಳು ಹೆಣ್ಣುಮಕ್ಕಳಿಗೆ ಕೊಡಬೇಕು ಅಂತ ಉದ್ದೇಶ ಇತ್ತು. ನಮ್ಮ ಹೆಣ್ಮಕ್ಳು ಸ್ವಲ್ಪ ಯಾಕೋ ಶೇಕ್ ಆಗ್ಬಿಟ್ರು. ಅದು ದೊಡ್ಡದು ಸಮಾವೇಶ, ಸಮಾರಂಭ, ಸಿದ್ಧತೆಗಳು, ಅದಕ್ಕೆ ಪೂರಕವಾದಂಥ ವ್ಯವಸ್ಥೆಗಳು ಮುಂದಿನ ಬಾರಿ ನಾವು ಮಾಡ್ತೀವಿ ಅಂತೇಳಿ. ಇದಕ್ಕೇನು ನಮಗೆ ಟೈಮು ಮುಹೂರ್ತ ಏನೂ ಬೇಕಾಗಿಲ್ಲ. ಈಗೇನೋ ಬೆಳಗಾವಿ ಅಧಿವೇಶನ ಇತ್ತು, ಅವ್ರು ಸ್ವಲ್ಪ ಬ್ಯುಸಿ ಇದ್ದರು. ಈಗಲೂ ಕಾಲ ಮಿಂಚಿಲ್ಲ. ತುಮಕೂರಿನವ್ರು ನೀವುಗಳು ಜನವರಿನಲ್ಲೋ ಫೆಬ್ರವರಿನಲ್ಲೋ ಮಂತ್ರಿಗಳು ಇರ್ತಾರೆ, ಇಲಾಖೆ ಇರ್ತಾರೆ, ಹಾಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ತಾರೆ, ಎಲ್ಲರೂ ಜವಾಬ್ದಾರಿಗಳು ತಗೊಳ್ತೀವಿ. ನೀವು ಇನ್ನೊಮ್ಮೆ ಈ ಕಾರ್ಯಕ್ರಮನ ನೀವು ಇಲ್ಲಿ ಮಾಡಿದರೆ ಯಶಸ್ವಿ ಆಗ್ತದೆ, ಇಡೀ ನಾಡಿಗೆ ಒಂದು ಒಳ್ಳೆ ಸ್ಟ್ರಾಂಗ್ ಮೆಸೇಜ್ ಹೋಗ್ತದೆ.
ಬೀದರ್ ಜಿಲ್ಲೆಯ ಬಸವಕಲ್ಯಾಣ ಪಟ್ಟಣದಲ್ಲಿ ಎನ್ಎಸ್ಯುಐ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಕಾಂಗ್ರೆಸ್ ಪಕ್ಷದ ಯುವ ನಾಯಕರಾದ ಸಾಗರ್ ಖಂಡ್ರೆ ಅವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾದ ಭಾರತ ರಾಷ್ಟ್ರೀಯ ವಿದ್ಯಾರ್ಥಿ ಒಕ್ಕೂಟ ಎನ್ಎಸ್ಯುಐ ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಾಲೂಕಾ ಮಟ್ಟದ ಕಾರ್ಯಕಾರಿಣಿ ಸಭೆ ನಡೆಯಿತು. ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದ ಸಾಗರ್ ಖಂಡ್ರೆ ಅವರು ಮಾತನಾಡುತ್ತಾ, 2024ರ ಲೋಕಸಭಾ ಚುನಾವಣೆ ಹತ್ತಿರ ಬರುತ್ತಿದ್ದು, ಕಾಂಗ್ರೆಸ್ ಪಕ್ಷವನ್ನು ಸಂಘಟಿಸುವ ಮೂಲಕ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತರುವ ನಿಟ್ಟಿನಲ್ಲಿ ಕಾರ್ಯಕರ್ತರು ಶ್ರಮ ವಹಿಸಬೇಕೆಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಬಸವಕಲ್ಯಾಣದ ಕಾಂಗ್ರೆಸ್ ನಾಯಕರಾದ ಗೌತಮ್ ಬಿ ನಾರಾಯಣರಾವ್, ಎನ್ಎಸ್ಯುಐನ ಬೀದರ್ ಜಿಲ್ಲಾಧ್ಯಕ್ಷದ ಸಚಿನ್ ಮಲ್ಕಾಪುರೆ ಅವರು ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.